ಬೆಂಗಳೂರಿಂದ ಮಂತ್ರಾಲಯಂಗೆ ಹೋಗೋದಾದ್ರೆ ವಂದೇ ಭಾರತ್ ರೈಲಿನ ಮೂಲಕ ಕೂಡ ಹೋಗಬಹುದಾಗಿದೆ. ಈಗ ವಂದೇ ಭಾರತ್ ರೈಲಿನ ಸೇವೆ ಕೂಡ ಆರಂಭ ಆಗ್ತಾ ಇದೆ. ಇದೇ ಮಾರ್ಚ್ 12ರಂದು ಆರಂಭ ಆಗ್ತಾ ಇರೋದು. ಈಗ ಕಲಬುರಗಿ ವಂದೇ ಭಾರತ್ ರೈಲಿನ ಸೇವೆ ಪ್ರಾರಂಭ ಆಗಿದೆ ನೋಡಿ, ಅದು ಮಂತ್ರಾಲಯಮಾಗಿ ಹೋಗೋದು. ಇದ್ರ ಹಿಂದಿನ ವಿಡಿಯೋದಲ್ಲಿ ಕೂಡ ನಾವು ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ. ಈ ರೈಲಿನ ಬಗ್ಗೆ ನಾವು ಇನ್ನಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ ನಾವು. ಮಂತ್ರಾಲಯಂ ಇರೋದು ಆಂಧ್ರ ಪ್ರದೇಶ ರಾಜ್ಯದಲ್ಲಿ, ಕರ್ನಾಟಕದ ಗಡಿಯಲ್ಲೇ ಇರೋದು. ಅಲ್ಲಿಗೆ ಹೋಗ್ಲಿಕ್ಕೆ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ಅಂತ ಇದೆ ನೋಡಿ, ಇದೇ ಹತ್ತಿರದ railway station. Mantralayam road railway station ಅಂತ ಒಂದು ರೈಲ್ವೆ ಸ್ಟೇಷನ್ ಇದೆ, ಅದೇ ಹತ್ತಿರದ ರೈಲ್ವೆ ಸ್ಟೇಷನ್. ಅಲ್ಲಿಗೆ ಈಗ ವಂದೇ ಭಾರತ್ ರೈಲಿನ ಸೇವೆ ಆರಂಭ ಆಗ್ತಾ ಇದೆ. ಆ ವಂದೇ ಭಾರತ್ ರೈಲು ಅಲ್ಲಿಗೆ ಹೋಗ್ತಾ ಇರೋದಲ್ಲ, ಸೀದಾ ಕಲಬುರಗಿಗೆ ಹೋಗೋ ಟ್ರೈನ್ ಅದು. ಬೆಂಗಳೂರಿಂದ ಕಲಬುರಗಿಗೆ, ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗ್ಲಿಕ್ಕೆ ಈಗ ವಂದೇ ಭಾರತ್ ರೈಲಿನ ಸೇವೆ ಪ್ರಾರಂಭ ಆಗ್ತಿದೆ. ಮಾರ್ಚ್ 12ರಂದೇ ಉದ್ಘಾಟನೆ ಆಗಲಿದೆ. ಉದ್ಘಾಟನೆ ಕೂಡ ಆಗಿರ್ತದೆ ನೀವು ವಿಡಿಯೋ ನೋಡೋ ಸಮಯದಲ್ಲಿ. ಬೆಂಗಳೂರಿಂದ ಮಧ್ಯಾಹ್ನ 2:40ಕ್ಕೆ ಹೊರಡುತ್ತದೆ. ಮಧ್ಯಾಹ್ನ 2:40ಕ್ಕೆ ಬೆಂಗಳೂರಿಂದ ಹೊರಡುತ್ತದೆ. ಮಂತ್ರಾಲಯಂನ ಹೋಗಿ ರೀಚ್ ಆಗುವಾಗ ರಾತ್ರಿ 8:15 ಆಗಿರ್ತದೆ. ರಾತ್ರಿ 8 ಗಂಟೆಗೆ ನೀವು ಹೋಗಿ ಮಂತ್ರಾಲಯಂನ ಹೋಗಿ ನೀವು ತಲುಪ್ತೀರಾ. ಇನ್ನೀಗ ರಿಟರ್ನ್ ಬರೋದ್ರ ಬಗ್ಗೆ ನೋಡೋದಾದ್ರೆ, ರಿಟರ್ನ್ ಬೆಳಿಗ್ಗೆ ನಿಮಗೆ ಬೇಗನೆ ಇರ್ತದೆ ಈ ಟ್ರೈನ್. ಈ ಟ್ರೈನು ಕಲಬುರಗಿಯಿಂದ ರಿಟರ್ನ್ ಬೆಂಗಳೂರಿಗೆ ಬರೋ ಟೈಮ್ ಟೇಬಲ್ ನಾವು ಇಲ್ಲಿ ಕೊಟ್ಟಿದ್ದೇವೆ, ನೋಡಬಹುದು. ಮಂತ್ರಾಲಯಂಗೆ ಆದ್ರೆ ಬೆಳಿಗ್ಗೆ 7:08ಕ್ಕೆ ಮಂತ್ರಾಲಯಂಗೆ ಬರ್ತದೆ. ಮಂತ್ರಾಲಯದಿಂದ ಬೆಳಿಗ್ಗೆ 7:08ಕ್ಕೆ ಹೊರಟು ಮಧ್ಯಾಹ್ನ 2 ಗಂಟೆಗೆ ಬಂದು ನೀವು ಬೆಂಗಳೂರಿನ ರೀಚ್ ಆಗ್ತೀರಾ. ಈ ರೀತಿಯಲ್ಲಿ ನೀವು ಮಂತ್ರಾಲಯಂಗೆ ಹೋಗೋದಾದ್ರೆ, ಮಂತ್ರಾಲಯಂಗೆ ಹೋಗಿ ಬರೋದಾದ್ರೆ ಈ ಟ್ರೈನ್ ಮೂಲಕ ಕೂಡ ಇನ್ನು ಹೋಗಿ ಬರ್ಬೋದು. ಮಾರ್ಚ್ 12ರಂದು ಈ ರೈಲಿನ ಉದ್ಘಾಟನೆ ಆಗಲಿದೆ. ಅದರ ಮೇಲೆ ಇದರ ಟಿಕೆಟ್ ಪ್ರೈಸ್ ಬಗ್ಗೆ ಅದರ ಬಗ್ಗೆ ಮಾಹಿತಿ ಸಿಗಲಿದೆ. ನಮಗೇನಾದ್ರೂ ಸಿಕ್ಕಿದ್ರೆ ನಾವು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇವೆ. ನಾವು ವಿಡಿಯೋ ರೆಕಾರ್ಡಿಂಗ್ ಮಾಡೋ ಸಮಯದಲ್ಲಿ ನಮಗೆ ಇದರ ಟಿಕೆಟ್ ಪ್ರೈಸ್ ಸಿಕ್ಕಿಲ್ಲ. ಎಡಿಟ್ ಮಾಡುವಾಗ ಏನಾದರೂ ನಮಗೆ ಅಷ್ಟರೊಳಗೆ ನಮಗೆ ಟಿಕೆಟ್ ಪ್ರೈಸ್ ಸಿಕ್ಕಿದ್ರೆ ಅದರ ಟಿಕೆಟ್ ಪ್ರೈಸ್ ಡೀಟೇಲ್ಸ್ ಕೂಡ ಕೊಟ್ಟಿರ್ತೇವೆ. ಈ ರೀತಿಯಲ್ಲಿ ನೀವು ಇನ್ನು ವಂದೇ ಭಾರತ್ ರೈಲಿನ ಮೂಲಕ ಕೂಡ ನೀವು ಮಂತ್ರಾಲಯಂಗೆ ಹೋಗಿ ಬರ್ಬೋದಾಗಿದೆ. ಮಂತ್ರಾಲಯಂಗೆ ಬೇರೆ ಯಾವುದೆಲ್ಲ ಟ್ರೈನ್ಗಳಿವೆ ಅನ್ನೋದ್ರ ಬಗ್ಗೆ ಕೂಡ ನಾವು ಇದ್ರ ಹಿಂದೆನೇ ವಿಡಿಯೋ ಮಾಡಿದ್ದೇವೆ. ಬೇರೆ ಯಾವುದೆಲ್ಲ ರೈಲುಗಳು ಬೆಂಗಳೂರಿಂದ ಇದ್ದಾವೆ ಅನ್ನೋದ್ರ ಬಗ್ಗೆ ಕೂಡ ಇದ್ರ ಹಿಂದೆ ಕೂಡ ವಿಡಿಯೋ ಮಾಡಿದ್ದೇವೆ. ಇನ್ನೊಮ್ಮೆ ವಿಡಿಯೋ ಮಾಡಬೇಕಂತಿದ್ರೆ ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ, ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.